ಮೈಕ್ರೋ ಫೈನಾನ್ಸ್ಗೆ ಅಯ್ಯಯ್ಯೋ ರೈತರಿಗೆ
ರೈತ ವಿರೋಧಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರೈತ ವಿರೋಧಿ ಕೇಂದ್ರ
ಕೇಂದ್ರ ಸರ್ಕಾರಕ್ಕೆ, ರೈತರ ಬಗ್ಗೆ ಅಲಕ್ಷ್ಯ ತೋರುವ ಮೋದಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ.
ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಈ ರೈತ ಸಂಘಟನೆಯಿಂದ 49ನೇ ದಿನ ಇವತ್ತು MSP ಜಾರಿ ಆಗಬೇಕು, ರೈತ ಬೆಳೆದಂತಹ ಎಲ್ಲ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಆಗಬೇಕು ಅಂತ ಹೋರಾಟ ಮಾಡಿ ಸಾಗರೋಪಾದಿಯಲ್ಲಿ ಜನ ಸೇರಿದ್ದಾರೆ ದೆಹಲಿಯಲ್ಲಿ. ಕರ್ನಾಟಕದಾದ್ಯಂತ ಮತ್ತು ರಾಷ್ಟ್ರದಾದ್ಯಂತ ಬೆಂಬಲ ಕೂಡ ವ್ಯಕ್ತವಾಗಿದ್ರು ಕೂಡ ಕರ್ನಾಟಕ ಮತ್ತು ಇತರೆ ರಾಜ್ಯಗಳಿಂದ ರೈತರು ಕೂಡ ಅಲ್ಲಿ ಹೋಗಿ ಬೆಂಬಲ ವ್ಯಕ್ತಪಡಿಸ್ತಿದ್ರು ಕೂಡ ಕೇಂದ್ರ ಸರ್ಕಾರ ಒಳ್ಳೆ ಇದಿಯ ಮೀನು ಈ ಹಿಟ್ಲರು ಮತ್ತು ಮುಸೋಲಿನಿ ರೀತಿ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದೆ. ಏನು ಅವರನ್ನು ಕರೆದು ಮಾತಾಡುವಂಥದ್ದು ಏನು ತೀರ್ಮಾನ ತೆಗೆದುಕೊಳ್ತಾ ಇಲ್ಲ. ಆ ಕಾರಣಕ್ಕೆ ಸುಪ್ರೀಂ ಕೋರ್ಟ್ ಕೂಡ ರೈತರನ್ನು ಕರೆದು, ರೈತ ಹೋರಾಟಗಾರರನ್ನು ಕರೆದು ಏನು ಮಾತುಕತೆ ಮುಖಾಂತರ ಬಗೆಹರಿಸೋ ಕೆಲಸ ಮಾಡಿ ಅಂತ ಛೀಮಾರಿ ಹಾಕಿದ್ರು ಕೂಡ ಸುಪ್ರೀಂ ಕೋರ್ಟ್ ವಿರುದ್ಧ ಕೂಡ ಕೇಂದ್ರ ಸರ್ಕಾರ ಇದೆ. ಆ ಕಾರಣ ದಲೇವಾಲಾರವರ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿ ಮತ್ತು ಮೋದಿ ಸರ್ಕಾರಕ್ಕೆ ಧಿಕ್ಕಾರ ಹೇಳಲಿಕ್ಕೆ ನಾವು ಈ ದಿನ DC office ಮುಂದೆ ಸೇರಿದ್ದೀವಿ. ಜೊತೆಗೆ ಮೈಕ್ರೋ ಫೈನಾನ್ಸ್ಗಳ ದಾಳಿ ದೊಡ್ಡ ಮಟ್ಟದಲ್ಲಿ ಆಗ್ತಿದೆ. ಎಲ್ಲ ಮಹಿಳೆಯರುಗಳಿಗೆ ಸಾಲ ಕೊಟ್ಬಿಡ್ತಾರೆ, ಗಂಡಂದ್ರಿಗೆ ಸಿಬಿಲ್ ಸ್ಕೋರ್ ಇರೋದಿಲ್ಲ. ಉದಾಹರಣೆಗೆ ಮೂಡಲಿಗಿ ತಾಲೂಕು ಬೆಳಗಾವಿಯಲ್ಲಿ ಒಬ್ಬ ಬಾಣಂತಿ ಹಸುಗೂಸಿಟ್ಕೊಂಡು ಮನೆಯಲ್ಲಿ ಇರುವಾಗ ಅಡುಗೆ ಮಾಡಿದರು, ಊಟ ಮಾಡೋಕ್ಕೆ ಬಿಡದೆ ಹೊರಗಡೆ ಹಾಕಿದರು. ನಮ್ಮ ರೈತ ಸಂಘದವ್ರು ಹೋಗಿ ಅಲ್ಲಿ ಬೀಗ ಹೊಡೆದು ಆ ಒಂದು ಕುಟುಂಬಕ್ಕೆ ಒಳಗಡೆ ಕಳಿಸಿ ಊಟ ಮಾಡೋ ಅವಕಾಶ ಮಾಡಿಕೊಟ್ವಿ. ಚಾಮರಾಜನಗರದಲ್ಲಿ ಒಂದು ಊರೇ ಖಾಲಿಯಾಗಿದೆ. ಜೊತೆಗೆ ಒಬ್ಬ ಕಿಡ್ನಿ ಮಾರಕ್ಕೆ ಹೋಗಿದ್ದ. ಸೊ ಮೈಕ್ರೋ ಫೈನಾನ್ಸ್ಗಳ ಈ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ಶಿಲ್ಪಾ ನಾಗ್ ಅವರು ಚಾಮರಾಜನಗರದಲ್ಲಿ ಮೈಕ್ರೋ ಫೈನಾನ್ಸ್ಗಳ ದಾಳಿಗಳನ್ನು ನಿಯಂತ್ರಿಸಲಿಕ್ಕೆ ಫೋನ್ ನಂಬರ್ಗಳನ್ನು ಅನೌನ್ಸ್ ಮಾಡಿದ್ದಾರೆ ಮೀಡಿಯಾಗಳಲ್ಲಿ. ಸೊ ಏನಾರು ಕಿರುಕುಳ ಕೊಟ್ಟರೆ ನಮಗೆ ಸಂಪರ್ಕ ಮಾಡಿ, ನಾವು ಅವ್ರ ವಿರುದ್ಧ ಆ್ಯಕ್ಷನ್ ತಗೋತೀವಿ ಅಂತ. ಆ ರೀತಿ ಎಲ್ಲ ಕರ್ನಾಟಕದ ಜಿಲ್ಲಾಧಿಕಾರಿಗಳು ಮತ್ತು ಮಂಡ್ಯದ ಜಿಲ್ಲಾಧಿಕಾರಿಗಳು ಆ ದಾರಿಯಲ್ಲಿ ಅನೌನ್ಸ್ ಮಾಡಬೇಕು ಅಂತ ನಾವು ಒತ್ತಾಯ ಮಾಡೋಕ್ಕೆ ಬಂದ್ವಿ. ಅಕಸ್ಮಾತ್ ಜಿಲ್ಲಾಡಳಿತ ವಿಫಲ ಆದರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರ ಕಾಲದಲ್ಲಿ ಏನು ಕೆಂಟುಕಿ ಚಿಕನ್ ವಿರುದ್ಧ ದಾಳಿ ಮಾಡಿದ್ರು ಗಾಂಧಿ ಮಾರ್ಗದಲ್ಲಿ ಅಹಿಂಸಾತ್ಮಕವಾಗಿ ಆಯಾ ಸಂಸ್ಥೆಗಳನ್ನು, ಕಂಪನಿಗಳನ್ನು ಧ್ವಂಸ ಮಾಡುವಂಥ ಕೆಲಸ, ಅಂಥ ಡೈರೆಕ್ಟ್ ಆ್ಯಕ್ಷನ್ ನೇರ ಕಾರ್ಯಕ್ರಮಕ್ಕೆ ಈ ದಿನ ಕರೆ ಕೊಡ್ತಾ ಇದ್ದೇವೆ.
ಮಂಡ್ಯ ಜಿಲ್ಲಾ ರೈತ ಸಂಘಟನೆಯಿಂದ ರೈತ ವಿರೋಧಿ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ರೈತರ ವಿರುದ್ಧವಾಗಿ, ರೈತ ವಿರೋಧಿಯಾಗಿ ಇವತ್ತು ರಾಜ್ಯಭಾರ ಮಾಡ್ತಾ ಇದೆ ಈ ದೇಶದಲ್ಲಿ. ಏನು ಈ ಒಂದು ರೈತರ MSP ಕನಿಷ್ಠ ಬೆಂಬಲ ಬೆಲೆ, MSP ಬೆಲೆಯನ್ನ ಕಳೆದ 15-16 ವರ್ಷಗಳಿಂದ ಸ್ವಾಮಿನಾಥನ್ ವರದಿಯನ್ನ ಜಾರಿ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ ಎಲ್ಲ ಈ ದೇಶಾದ್ಯಂತ ಎಲ್ಲ ಸಂಘಟನೆಗಳು ಕೂಡ. ಪ್ರಧಾನಮಂತ್ರಿ ನರೇಂದ್ರ ಮೋದಿಗಳು 2012ನೇ ಇಸ್ವಿಯಲ್ಲಿ ಅವರ ಮ್ಯಾನಿಫೆಸ್ಟೋಲ್ಲೇ, BJP ಮ್ಯಾನಿಫೆಸ್ಟೋಲ್ಲೇ ಈ ಒಂದು ಸ್ವಾಮಿನಾಥನ್ ವರದಿಯನ್ನ ನಾವು ಅನುಷ್ಠಾನಕ್ಕೆ ತರ್ತೀವಿ ಅಂತೇಳಿ ಹೇಳಿದ್ರು. ಈಗ ಅವರು ಪ್ರಧಾನಮಂತ್ರಿಗಳಾಗಿ 12 ವರ್ಷ ಆಯ್ತಾ ಬಂತು, ಇವತ್ತಿನವರೆಗೂ ಕೂಡ ಇವತ್ತು ನಾವು ಕೂಡ ಆ ವಿಚಾರ ಚಕಾರ ಎತ್ತಾ ಇಲ್ಲ. ಆ ವಿಚಾರವಾಗಿ MSP ಕಾನೂನು ಜಾರಿ ಆಗಬೇಕು, ಈ ದೇಶದಲ್ಲಿ ರೈತರು ಉಳಿಬೇಕು ಅನ್ನೋ ನಿಟ್ಟಲ್ಲಿ ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶದ ರೈತರುಗಳು ಕಳೆದ 2 ವರ್ಷಗಳಿಂದಲೂ ಕೂಡ ಧರಣಿ ಮತ್ತು ಕಾರ್ಯಕ್ರಮಗಳು, ಪ್ರತಿಭಟನೆಗಳನ್ನ ಮಾಡ್ತಾನೆ ಇದ್ದಾರೆ. ಒಂದು ಆ ಅಂಗವಾಗಿ ಕೇಂದ್ರ ಸರ್ಕಾರ ನಮ್ಮ ಸಮಸ್ಯೆ ಬಗೆಹರಿಸ್ತಾ ಇಲ್ಲ ಅಂತ ಹೇಳಿ ಇಂದು ಕಳೆದ 48 ದಿವಸಗಳಿಂದ ಏನ್ ದಲೈವಾಲ ಅಂತ ಇದ್ದಾರೆ, ಸುರ್ಜಿತ್ ಸಿಂಗ್ ದಲೈವಾಲ ಅಂತಿದ್ದಾರೆ, ಕಳೆದ 48 ದಿವಸಗಳಿಂದ ಅಮರಣಾಂತರ ಉಪವಾಸ ಸತ್ಯಾಗ್ರಹನ ಕುಳಿತಿದ್ದಾರೆ ಕಲೌರಿ ಅನ್ನೋ ಸ್ಥಳದಲ್ಲಿ. ಆ ಸುಪ್ರೀಂ ಕೋರ್ಟ್ ಕೂಡ, ಈ ರಾಷ್ಟ್ರದ ಉಚ್ಚುನ್ನತ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಕೂಡ ಇವರಿಗೆ ಕೇಂದ್ರ ಸರ್ಕಾರಕ್ಕೆ ಈ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಲ್ಲಿ ಉಪವಾಸ ಕುಂತಿರ್ತಕ್ಕಂಥ ರೈತ ಮುಖಂಡರನ್ನ ಮನವೊಲಿಸಿ ಈ ಸಮಸ್ಯೆಯನ್ನು ಬಗೆಹರಿಸಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದ್ರು ಕೂಡ ಇದನ್ನ ಗಣನೆಗೆ ತೆಗೆದುಕೊಳ್ಳದೆ ರೈತ ವಿರೋಧಿ ಧೋರಣೆಯನ್ನು ತಾಳ್ತಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ ಮತ್ತು ಇದನ್ನ ಈಡೇರಿಸಲೇಬೇಕು ಅಂತೇಳಿ ದೇಶಾದ್ಯಂತ ರೈತರು, ಎಲ್ಲ ರಾಜ್ಯಗಳ ರೈತರು ಇದನ್ನ ಒಕ್ಕೊರಲಿಂದ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದೇನಾದ್ರೂ ಈಡೇರಿಸಲಿಲ್ಲ ಅಂತಂದ್ರೆ ರಾಷ್ಟ್ರಾದ್ಯಂತ ಬಿಜೆಪಿ ಸರ್ಕಾರನ ಕಿತ್ತು ಒಗೆಯೋವರೆಗೂ ಈ ರೈತ ಹೋರಾಟ ಮಾಡ್ತಾನೆ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಸ್ತಾ ಇದ್ದೀವಿ.
ರೈತರ ನೀತಿಯನ್ನು ವಿರೋಧಿಸುವ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಇರುತ್ತಿರುವ ಮೈಕ್ರೋ ಫೈನಾನ್ಸ್ಗೆ ಅಯ್ಯಯ್ಯೋ, ರೈತರಿಗೆ, ರೈತರಿಗೆ, ರೈತರ ಗೋಳು, ರೈತರ ಗೋಳು, ಅಯ್ಯಯ್ಯೋ, ರೈತ ಹೋರಾಟಕ್ಕೆ, ಅನ್ನದಾತರ ಗೋಳು, ಅನ್ನದಾತರ ಗೋಳು, ಅಯ್ಯಯ್ಯೋ, ರೈತರ ರೈತ ನೀತಿಯನ್ನು ವಿರೋಧಿಸುವ ನರೇಂದ್ರ ಮೋದಿಗೆ ಅಯ್ಯಯ್ಯೋ, ರೈತರಿಗೆ, ರೈತ ಹೋರಾಟಕ್ಕೆ, ರೈತರ ರಕ್ತ ಇರುವ ಮೈಕ್ರೋ ಫೈನಾನ್ಸ್ಗೆ ಅಯ್ಯಯ್ಯೋ, ರೈತರಿಗೆ, ರೈತ ಹೋರಾಟಕ್ಕೆ.
ರೈತ ವಿರೋಧಿ ಕೇಂದ್ರ, ರೈತ ವಿರೋಧಿ.
ಅಮಿತ್ ಶಾ ಅವರಿಗೆ, ರೈತ ವಿರೋಧಿ ಕೇಂದ್ರ ಕೃಷಿ ಮಂತ್ರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಮಂಡ್ಯ ಜಿಲ್ಲಾ ರೈತ ಸಂಘಟನೆಗೆ.
ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡುವ ಸರ್ಕಾರಕ್ಕೆ.